ಆಲಗೂರವರ ನಕ್ಕಿ ಆರಿಸಿ ಬರ್ತೀವಿ. ಆರಿಸಿ ಬಂದ ಮೇಲೆ ನೀವು ಹೋಗಿ ಅಲ್ಲಿ ಮೂಕ ಬಸವಣ್ಣ ಗೋಣಿ ಅಳಗಾಡಿಸಬಾರ್ದು. ಒಳಗೋಗಿ ಹೇಳ್ಬೇಕು, ನಮ್ಮ ರೈತರು ನನಗೆ ಮತ ಅಷ್ಟ ಹಾಕಿಲ್ಲ, ನನಗೆ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ, ಅವರ ಧ್ವನಿಯಾಗಿ ನಾನು ಬಂದಿದ್ದೀನಿ. ನಾನು ಬಿಜಾಪುರ ಜಿಲ್ಲೆಯ ಜನರ ಧ್ವನಿಯಾಗಿ ನಾನು ಬಂದಿದ್ದೀನಿ. ಅಲ್ಲಿ ಹೇಳ್ಬೇಕು, ಗೊಂಜಾಳಕ್ಕೆ ಗೋವಿನ ಜೋಳಕ್ಕೆ 3,500 ರೂಪಾಯಿ ಕೊಡ್ಬೇಕು, ಕಬ್ಬಿಗೆ 5,000 ಕೊಡ್ಬೇಕು. ಅದು ಹೆಂಗ ಕೊಡಾಕ ಸಾಧ್ಯ ಐತೆ ಅಂದ್ರೆ ನಿನಗೆ ನಾ ಬರೆದು ಕೊಡ್ತೀನಿ ಹೋಗೋದು, ಅದನ್ನು ಓದುದು ಅಟ್ಟ ಮಾಡ. ಇದನ್ನ ಮಾಡಿದ್ರೆ ಉಳಿದೇನಿನ್ನು ಒಂದು 18 ಗ್ಯಾರಂಟಿ ನ್ಯೂಸ್ ತಯಾರು ಮಾಡಿರಲ್ಲ. ನಾನು ಲೋಕಸಭಾ ಸದಸ್ಯರಾದ್ರೆ ಇಂತಿಂತ ಕೆಲಸಗಳನ್ನ ಈ ಜಿಲ್ಲೆದೊಳಗೆ ಮಾಡ್ತೀನಿ ಅಂತ ಹೇಳಿರಲ್ಲ, ಅದನ್ನ ಹಂತ ಹಂತವಾಗಿ ಮಾಡಕ್ಕೆ ಮೊದಲು ಹೋದ ಕೂಡಲೇ ನಿಮ್ಮ ಕೆಲಸ ಏನಂದ್ರ ಕಬ್ಬ ಬೆಳೆ ರೈತರಿಗೆ ಗೋವಿನ ಜೋಳ ಬೆಳಿತಕ್ಕಂಥ ರೈತ ಈ ದರ ಕೊಡುವಂತ ಪ್ರಸ್ತಾವನೆ ನೀನು ಪ್ರಾರಂಭ ಮಾಡ. ಅದರ ಜೊತೆಗೆ ಇನ್ನೊಂದು ಹೇಳ್ಬೇಕು, ಈ ಕಾರ್ಖಾನೆ ಮಾಲೀಕರು ಒಂದು ಟ್ರಿಪ್ಗೆ 2-2 ಟನ್ ಏನು ಹೊಡ್ಯಾಕತ್ತಾರಲ್ಲ, ಅದನ್ನು ಬಂದ್ ಮಾಡಿಸುವ ಕೆಲಸ ನೀವು ಮಾಡ್ಬೇಕು ಅಂತ ಇವು ಮೂರು ಹೇಳಿದ್ರ ನೀವು ಒಂದೇ ಸಲ ಅಲ್ಲ, ನನಗ್ ತೇಕ್ ಹತ್ತೈತಿ, ನಾನು ಬಿಡ್ರಿ, ನಾನು ಒಟ್ಟೈನ್ ರಾಜಕಾರಣ ಅಲ್ಲಿನ ಮನೆಯಾಗಿರ್ತೀನಿ ಅನ್ನೋ ತನಕ ಈ ಜನ ನಿನ್ನ ಮರೆಯಾಗಿಲ್ಲ. ಈ ಜನ ಹೇಗಂದ್ರೆ, ನಮ್ಮ ರೈತರು ಹೇಗೆ ಅಂದ್ರೆ ಯಾವಾಗಲೂ ಕೂಡ ದಾನ ಮಾಡಿದ್ದು ಗೊತ್ತು, ಬೇಡಿ ತಿಂದದ್ದು ಇವರಿಗೆ ಜಯಮಾನ ಗೊತ್ತಿಲ್ಲ. ಯಾಕೆ ಅದಕ್ಕೆ ಇವರು ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಅನ್ನದಾತ ಅಂತ ಹೇಳಿ ನಾವು ಕರಿತೀವಿ. ಇವರನ್ನೇ ಯಾವತ್ತೂ ನೀವು ಮರೆಯಕ್ಕೆ ಹೋಗ್ಬೇಡ. ಇವರ ಕಷ್ಟ ಕಾರ್ಪಣ್ಯಗಳಿಗೆ, ಇವರಿಗೆ ಕಷ್ಟ ಬಂದಾಗ ಅವರ ಮನೆ ಬಾಗಿಲಿಗೆ ಹೋಗಿ ಅವ್ರಿಗೆ ಬಂದಿರತಕ್ಕಂಥ ಸಮಸ್ಯೆಗಳನ್ನ ತಗೊಂಡು ದಿಲ್ಲಿ ಒಳಗಡೆ ಕೇಂದ್ರ ಸರ್ಕಾರದಲ್ಲಿ ಇವರ ಧ್ವನಿಯಾಗಿ ನೀವು ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಇವರೆಲ್ಲರ ಪರವಾಗಿ ನಾನು ನಿಮಗೆ ವಿನಂತಿಯನ್ನು ಮಾಡ್ತೀನಿ.